ನಮಸ್ಕಾರ ಸ್ನೇಹಿತರೆ, ಮಾರುತ the force S Narayan ಅವರ ನಿರ್ದೇಶನದಲ್ಲಿ ಕೆ ಮಂಜೂರವರು ಹಾಗೆಯೇ Ramesh Yadav ಅವರ ನಿರ್ಮಾಣದಲ್ಲಿ ತಯಾರಾಗಿರುವಂಥ ಚಿತ್ರ ಮಾರುತ the force. ಈ ಚಿತ್ರದ ಟ್ರೇಲರು, ಟ್ರೀಜರು, ಹಾಡುಗಳೆಲ್ಲ ತುಂಬಾ ಅದ್ಭುತವಾಗಿ ಜನರ ಮನಸ್ಸನ್ನು ಗೆದ್ದಿದ್ವು. ಈ ವಾರ ಅಂದರೆ ನವೆಂಬರ್ 21, 2025ರಂದು ರಾಜ್ಯಾದ್ಯಂತ ಚಿತ್ರ ಬಿಡುಗಡೆಯಾಗಿದೆ. Duniya Vijay, Shreyas ಮಂಜು ಹಾಗೆಯೇ ಹಲವು ಕಲಾವಿದರು ನಟಿಸಿರುವಂಥ ಈ ಚಿತ್ರ ಉತ್ತಮವಾದ ಓಪನಿಂಗ್ ಅನ್ನ ಕಂಡಿದೆ ಅಂತಾನೆ ಹೇಳ್ಬೋದು. ಚಿತ್ರವನ್ನ ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡಿದಂತಹ ಪ್ರೇಕ್ಷಕರು ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೈಬರ್ ಕ್ರೈಮ್ ವಿಚಾರವಾಗಿ ಇರುವಂತಹ ಈ ಒಂದು ಕತೆ ಜನರ ಮನಸ್ಸನ್ನ ಗೆದ್ದಿದೆ ಅಂತಾನೆ ಹೇಳ್ಬಹುದು. ಎಸ್ ನಾರಾಯಣ್ ಅಂತಾರು ಹಿರಿಯ ನಿರ್ದೇಶಕರು ನಿರ್ದೇಶನ ಮಾಡಿರುವಂತಹ ಈ ಚಿತ್ರ. ಎಸ್ ನಾರಾಯಣ್ ಅವರ ಸಿನಿಮಾಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿಯೇ ಇರ್ತವೆ. ಅದೇ ರೀತಿ ಮಾರುತ the force ಚಿತ್ರ ಕೂಡ ವಿಭಿನ್ನ ಕಥೆಯನ್ನ ಹೊಂದಿದೆ, ವಿಭಿನ್ನ ನಿರೂಪಣೆಯನ್ನ ಹೊಂದಿದೆ. ಚಿತ್ರ ಉತ್ತಮವಾದ ಓಪನಿಂಗ್ ಅನ್ನ ಕಂಡಿದೆ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಪ್ರತಿ ವಾರ 6ರಿಂದ 8 ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ದಾವೆ. ಹಾಗಿದ್ದರೂ ಕೂಡ ಮಾರುತ the force ಚಿತ್ರ ಉತ್ತಮ ಓಪನಿಂಗ್ ಅನ್ನು ಕಂಡಿರೋದು ತುಂಬಾನೇ ಖುಷಿಯನ್ನ ಪಡುವಂತ ವಿಚಾರ ಅಂತಾನೆ ಹೇಳ್ಬೋದು. ಚಿತ್ರತಂಡದವರು ಚಿತ್ರದ ಬಗ್ಗೆ ಉತ್ತಮವಾದ ರೀತಿಯಲ್ಲಿ ಪ್ರಚಾರವನ್ನ ಮಾಡಿದ್ರು, ಅದು ಪ್ರತಿಫಲ ನೀಡಿದೆ ಅಂತಾನೆ ಹೇಳ್ಬೋದು. ಏನೇ ಆಗಲಿ, ಕನ್ನಡ ಚಿತ್ರಗಳು ಇತ್ತೀಚೆಗೆ ಉತ್ತಮವಾದ ಒಂದು ಪ್ರದರ್ಶನವನ್ನು ಕಾಣ್ತಾ ಇದ್ದಾವೆ. ಇದು ಮುಂದುವರಿಯಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದೀವಿ. All the best to Marutha the Force Kannada feature film. ಚಿತ್ರಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡಿ ಚಿತ್ರೋದ್ಯಮವನ್ನು ಉಳಿಸಿ ಬೆಳೆಸಿ, ಹಾಗೆಯೇ ನಮ್ಮ ವಾಹಿನಿಯ ಚಂದಾದಾರರಾಗಿ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಪ್ರೋತ್ಸಾಹ ನೀಡಿ ಸ್ನೇಹಿತರೆ. ಧನ್ಯವಾದಗಳು.